ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಂತೇಳಿ ಭಾವಿಸ್ತಾ ಆ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಮಂಗಳವಾರ ಬೆಳಗ್ಗೆ ಆರೂವರೆಗೆ ಐತೆ ನೋಡ್ರಿ ಟೈಮ. ಸ್ವಲ್ಪ ಕಸ ಗುಡಿಸಿ ಹೊರಗಡೆ ನೀರು ಹೊಡೆದು ಈಗ ಗ್ಯಾಸ್ ಕಟ್ಟಿ ಒರೆಸ್ಬಿಟ್ಟು ಗ್ಯಾಸ್ ಸ್ಟೋಕ ಅರಿಶಿನ ಕುಂಕುಮ ಹಚ್ಬಿಟ್ಟು ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟ್ ಕೆಲಸನ ಸ್ಟಾರ್ಟ್ ಮಾಡ್ಬೇಕ್ರಿ. ಅಂದ್ರೆ ಫಸ್ಟಿಗೆ ಬಿಸಿನೀರು ಕುಡಿದು ಮತ್ತು ಇವತ್ತು ಜಲ್ದಿನೇ ಅಡುಗೆ ಮಾಡಿಬಿಡ್ತೀನಿ ರೀ. ನಿನ್ನೆ ಅಂತೂ ಅಡುಗೆನೇ ಮಾಡಿಲ್ಲ. ಅಂದ್ರೆ ಬೆಳಗ್ಗೆ ಅನ್ನ ಅಷ್ಟ ಮಾಡಿದ್ದು, ಮತ್ತು ನಿನ್ನೆ ಹೊರಗೆ ಹೋಗಿದ್ದೆ ಅಲ್ರಿ, ಅಡುಗೆ ಮಾಡೋಕನ ಆಗಿದ್ದಿಲ್ಲ. ಸಂಜೆಗೆ ಮನು ಅವಲಕ್ಕಿ ಮಾಡಿ ಕೊಟ್ಟ ಬಂದ ಕೂಡಲೇ ಅದನ್ನ ಅಷ್ಟು ತಿಂದ್ಬಿಟ್ಟು ಮನ್ಕೊಂಬಿಟ್ಟಿದ್ದು. ನಿನ್ನೆ ಆ, ರೊಟ್ಟಿ ಆಗಲಿ ಚಪಾತಿ ಆಗಲಿ ತಿಂದೇ ಇಲ್ಲ ರೀ. ಹೀಗಾಗಿ ನಮ್ಮ ಮಂದಿಗೆ ರೊಟ್ಟಿ ಚಪಾತಿ ತಿನ್ಲಿಕ್ಕಂದ್ರೆ ಏನೋ ಅಂತಾರಲ್ಲ, ಅಂದ್ರೆ ಊಟ ಮಾಡ್ದಂಗೆ ಅನ್ಸೋದೇ ಇಲ್ಲ ರೀ, ಹಂಗಾಗುತ್ತೆ. ಅದಕ್ಕಂತೇಳಿ ಇವತ್ತು ಫಸ್ಟಿಗೆ ಮುಂಜಾನೆ ಎದ್ದ ಕೂಡಲೇ ಅಡುಗೆನ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಅಂದ್ರೆ ಬ್ಯಾಳಿ ಸಾರು ಪಾಲಕ್ ಹಾಕಿಬಿಟ್ಟು ಎರಡು ಮೂರು ರೀತಿ ಪಲ್ಯ ರೊಟ್ಟಿ ಮಾಡಿಬಿಟ್ರಿತ್ತು. ಬೆಳಗ್ಗೆ ಮತ್ತು ಮಧ್ಯಾಹ್ನ ಎರಡು ಟೈಮ್ ಆಗ್ತೈತಿ. ಅದಕ್ಕಾಗಿ ಆ, ಈಗ ಸಾಂಬಾರು ಮಾಡ್ಕೊಳಕ್ಕೆ ಕಡ್ಲೆಬೇಳೆ ಮತ್ತು ತೊಗರಿಬೇಳೆನ ತೊಳೆದ್ಬಿಟ್ಟು ಇಟ್ಟಿದ್ದೀನಿ ರೀ. ಫಸ್ಟಿಗಿದ್ರೆ ನೀರು ಕುಡಿದ್ರಾಯ್ತಂತೇಳಿ ನೀರನ್ನು ಕಾಸ್ಬಿಟ್ಟು ನಾನಿಷ್ಟು ಒಂದು ಗ್ಲಾಸ್ ಇಟ್ಕೊಂಡಿನಿ ಮತ್ತು ನಮ್ಮ ಮನೆಯವ್ರಿಗೆ ಒಂದು ಗ್ಲಾಸ್ ನೀರು ಕೊಟ್ಟೆ ರೀ. ಅಂದ್ರೆ ಅರಿಶಿನ ಉಪ್ಪು ನಿಂಬೆಹಣ್ಣು ಹಾಕಿಬಿಟ್ಟು ಬೆಳಗ್ಗೆ ಒಂದು ಗ್ಲಾಸ್ ನೀರು ಕುಡಿತೀವಲ್ರಿ, ಹೀಗಾಗಿ ಅದನ್ನು ಕಾಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಈಗ ಪಾಲಕ್ ಕಟ್ ಮಾಡಿ ಹಾಕಾಕತ್ತೀನಿ ನೋಡ್ರಿ. ಅಂದ್ರೆ ನಾಲ್ಕು ಸೂಡಷ್ಟು ಪಾಲಕ್ ಐತಿದು. ಈ ರೀತಿ ಸಾಂಬಾರು ಮಾಡಿಬಿಟ್ರೆ ಎಲ್ಲರಿಗೂ ಇಷ್ಟ ಆಗುತ್ತೆ ರೀ. ಹೀಗಾಗಿ ಇವತ್ತು ಸಾಂಬಾರು ಮತ್ತು ಎಲ್ಲ ಅಡುಗೆ ಮಾಡಿಬಿಡ್ಬೇಕಂತ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಒಂದು ಬಟ್ಲಷ್ಟು ತೊಗರಿಬೇಳೆ ಮತ್ತು ಅರ್ಧ ಬಟ್ಲಷ್ಟು ಕಡಲೆಬೇಳೆ, ಹೆಸ್ರು ಬೇಳೆನೂ ಹಾಕ್ಬೋದಿತ್ತು ರೀ. ನನ್ನ ಕಡೆ ಹೆಸ್ರು ಬೇಳೆ ಖಾಲಿ ಆಗಿದ್ದು ಅಂತ ಹಾಕಕ್ಕೆ ಹೋಗಿಲ್ಲ. ಈ ರೀತಿ ಬ್ಯಾಳೆ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಸಾಂಬಾರು ಮಾಡಿಬಿಟ್ರೆ ಭಾಳ ಮಸ್ತ್ ಆಗುತ್ತೆ ರೀ. ಪಾಲಕ್ನು ಹಾಕಿಬಿಟ್ಟು ಮಾಡಿಬಿಟ್ರೆ ಇನ್ನೂ ಮಸ್ತ್ ಆಗುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೇದಲ್ರಿ ಪಾಲಕ್ ತಿನ್ನೋದು. ಹೀಗಾಗಿ ನಾಲ್ಕು ಸೂಡಷ್ಟು ಪಾಲಕನ್ನು ರಫಾಗಿ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ. ಪಾಲಕ್ ಆಗಲಿ ಯಾವುದೇ ಪಲ್ಯ ಆಗಲಿ ತಂದುಬಿಟ್ಟು ಸೋಸಿ ತೊಳೆದ್ಬಿಟ್ಟು ನೀರೆಲ್ಲ ಹೋದ್ಮೇಲೆ ಕಾಟನ್ ಬಟ್ಟೆ ಒಳಗೆ ಸುತ್ತಿಟ್ಬಿಟ್ರೆ ಅದು ಜಲ್ದಿ ಹಾಳಾಗಂಗಿಲ್ಲ ನೋಡ್ರಿ. ಈಗ ಪಾಲಕ್ ಮತ್ತು ಒಂದು ಮೂರು ಟೊಮಾಟೊ, ಸ್ವಲ್ಪ ಅರ್ಶಿನ ಪುಡಿ ಮತ್ತು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಬೆನ್ಸ್ಕೋಬೇಕ್ರಿ. ಒಂದು ಮೂರಿಂದ ನಾಲ್ಕು ಬಿಸಿಲು ಕೂಗಿಸ್ಕೋಬೇಕು. ಮಸ್ತಾಗಿ ಅದು ರೆಡಿ ಆಗ್ತೈತೆ ನೋಡ್ರಿ. ಈಗ ಎಲ್ಲನೂ ಹಾಕಿಬಿಟ್ಟು ಕುದ್ಸಾಕಿಡಾಕತ್ತೀನಿ. ಈಗ ನಾಲ್ಕು ಸೀಟಿ ಆಗಲಿ ರೀ ಅದು, ಅಂದರೆ ವಿಷಲ್ ಆಗಲಿ. ಈಗ ಫಸ್ಟಿಗೆ ನೀರು ಕುಡಿಬೇಕಂತೇಳಿ ಅನ್ನಕತ್ತಿದ್ರಿ, ಟೈಮ್ನ ಸಿಗಲಾಗೈತಿ. ಯಾಕಂದ್ರೆ ಬೆಳಿಗ್ಗೆ ಇಷ್ಟೆಲ್ಲ ಮಾಡ್ಬೇಕಂದ್ರೆ ಸ್ವಲ್ಪ ಅರ್ಜೆಂಟಾಗಿ ಅಂದ್ರೆ ಜಲ್ದಿ ಜಲ್ದಿ ಮಾಡಿದಾಗನ ಆಗುತ್ತೆ ರೀ. ನಾವು ಎಷ್ಟೇ ಜಲ್ದಿ ಎದ್ರೂ ಮನೆ ಕೆಲಸ ಎಲ್ಲ ಮುಗಿಬೇಕಂದ್ರೆ ಸ್ವಲ್ಪ ಟೈಮ್ ಆಗೋದು. ಮತ್ತು ಅಡುಗೆ ಎಲ್ಲ ಮಾಡ್ಬೇಕಲ್ರಿ, ಎಂಟು ಗಂಟೆ ಒಳಗಡೆನೆ ಎಲ್ಲ ಅಡುಗೆ ಆಗಬೇಕು. ಹಿಂಗಾಗಿ ಫಸ್ಟಿಗೆ ಬ್ಯಾಳೆ ಕುದ್ಸಾಕಿ ಇಟ್ಬಿಟ್ಟು ರಂಗೋಲಿ ಅಷ್ಟು ಹಾಕಿದ್ರೈತಂತ ರಂಗೋಲಿನೂ ಹಾಕಿ ಬಂದೆ ರೀ. ನಮ್ಮ ಮನೆಯವ್ರು ಇದ್ರೆ ಜಳಕ ಮಾಡಕ್ಕೆ ಹೋಗ್ಯಾರ, ಅಂದ್ರೆ ನೆಲ ಒರೆಸ್ಬಿಟ್ಟು ಜಳಕ ಮಾಡಿ ಬಂದು ಪೂಜೆ ಮಾಡ್ತಾರಲ್ರಿ. ಅದಕ್ಕಂತ ಫಸ್ಟಿಗೆ ನೀರು ಹೊಡೆದಿದ್ದೆ ಹೊರಗೆ, ರಂಗೋಲಿನೂ ಹಾಕಿ ಬಂದೆ.
ಈಗಿದ್ರೆ ಅದು ಬ್ಯಾಳಿ ಕುದ್ಸಾಕಿಟ್ಬಿಟ್ಟು ಅವ್ರಿಕಾಯಿನೂ ಕುದ್ಸಾಕಿಟ್ಟಿದ್ದೀನಿ ರೀ. ಅಂದ್ರೆ ಅವ್ರಿಕಾಯಿ ಪಲ್ಯ ಮಾಡ್ಕೋಬೇಕಂತ ಅವ್ರಿಕಾಯಿನೂ ಕುದ್ಸಾಕಿಟ್ಟಿದ್ದೀನಿ ಮತ್ತು ಬ್ಯಾಳಿನೂ ಕುದ್ಸಾಕಿಟ್ಟಿದ್ದೀನಿ. ನಿನ್ನೆ ಪ್ರಸಾದನ ತಂದಿದ್ದೆ ರೀ, ಅದನ್ನು ತಿಂದಿದ್ದಿಲ್ಲ ಅಂದ್ರೆ ಸ್ವಲ್ಪ ಸ್ವಲ್ಪ ತಿಂದಿದ್ರು, ಹಂಗೆ ಉಳ್ದಿತ್ತಲ್ಲ. ಈಗ ಬೆಳಗ್ಗೆ ತಿನ್ನಕ್ಕೆ ವಲ್ ಅಂತ ಅನ್ಸುತ್ತಲ್ಲ, ಹೀಗಾಗಿ ಇಲ್ಲಿ ಗುಬ್ಬಿಗಳಿಗೆ ತಂದು ಇಡಾಕತ್ತೀನಿ ನೋಡಿರಿ. ಡೈಲಿ ಈ ರೀತಿ ಅಂದ್ರೆ ಇವತ್ತು ಸಿರಾ ಇತ್ತಂತ ಇಟ್ಟಿದ್ದು. ಡೈಲಿ ಅಕ್ಕಿ ಅಥವಾ ಸಜ್ಜಿನ ಹಾಕ್ತೀನಿ ಮತ್ತು ಒಂದು ಅದು ಡಬ್ಬಿನ ನೀರು ತುಂಬಿ ಇಡ್ತಿದ್ರೆ ಡೈಲಿ ತುಂಬಿಟ್ರು ಮಧ್ಯಾಹ್ನಟ್ಟಿಗೆ ಎಲ್ಲ ಖಾಲಿ ಮಾಡಿಬಿಡ್ತಾವೆ. ನಿಮಗೆ ಮಧ್ಯಾಹ್ನ ತೋರಿಸ್ತೀನಿ. ಮತ್ತು ಮತ್ತು ಮಧ್ಯಾಹ್ನ ಒಂದ್ಸಲ ನಾನು ಗುಬ್ಬಿಗಳಿಗೆ ಅಕ್ಕಿ ಅಥವಾ ಸಜ್ಜಿನ ಹಾಕ್ತೀನಿ. ಅಂದ್ರೆ ಜಾಸ್ತಿ ಬರ್ತಾವ್ರಿ, ಒಂದು ನೂರು ಮ್ಯಾಲ ಅದಾವೆ, ಅಷ್ಟೊಂದು ಗುಬ್ಬಿ ಅದಾವು. ಹೀಗಾಗಿ ಅವನ್ನ ಅದಕ್ಕೆ ಸ್ವಲ್ಪ ನೀರು ಮತ್ತು ಅದು ನಿನ್ನಿದು ಪ್ರಸಾದ ಉಳ್ದಿತ್ತಂತ ಅದನ್ನು ಇಟ್ಟು ಬಂದೆ. ಈಗ ಮೆಂತ್ಯ ಪಲ್ಯಕ್ಕೆ ಸ್ವಲ್ಪ ಬ್ಯಾಳಿನ ನೆನೆಸಿಟ್ಟೆ ರೀ. ಅಂದ್ರೆ ಬಿಸಿನೀರೊಳಗೆ ನೆನೆಸಿಟ್ಬಿಟ್ರೆ ಜಲ್ದಿ ನೆಂದು ಬಿಡ್ತಾವೆ. ತೊಗರಿಬೇಳೆ ಅಥವಾ ಹೆಸ್ರುಬೇಳೆ ಹಾಕಿಬಿಟ್ಟು ಮೆಂತ್ಯ ಪಲ್ಯ ಮಾಡಿಬಿಟ್ರೆ ಭಾಳ ಮಸ್ತ್ ಆಗ್ತೈತಿ. ಹೀಗಾಗಿ ಬಿಸಿನೀರೊಳಗೆ ಸ್ವಲ್ಪ ತೊಗರಿಬೇಳೆ ನೆನೆಸಿಟ್ಟೆ ರೀ. ನಮ್ಮ ಮನೆಯವರು ಪೂಜೆ ಮಾಡಾಕತ್ತಾರು, ಅದಕ್ಕಂತ ಅದು ಧೂಪ ಹಾಕಕ್ಕೆ ಕುಳ್ಳನ ಸುಟ್ಕೊಂಡ್ಬಿಟ್ಟು ಹೋದ್ರು ಅಂದ್ರೆ ಗ್ಯಾಸ್ ಮೇಲೆ ಇಟ್ಬಿಟ್ಟು ಈಗ ಅವರಿಕೆ ಪಲ್ಯನ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಸಿಂಪಲಾಗಿ ಇವತ್ತು ಉತ್ತರ ಕರ್ನಾಟಕ ಸ್ಪೆಷಲ್ ಥಾಲಿನ ಯಾವ ರೀತಿ ನಾನು ಬೆಳಗ್ಗೆ ರೆಡಿ ಮಾಡ್ದೆ ಅಂತೇಳಿ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಆಲ್ರೆಡಿ ನಾನು ಅವ್ರಿಕೆ ಪಲ್ಯ ಹೆಂಗೆ ಮಾಡೋದು ಅಂತ ತೋರಿಸಿದ್ದೀನಿ ರೀ. ಇವತ್ತು ಸಿಂಪಲಾಗಿ ಹೇಳ್ಬಿಡ್ತೀನಿ. ಅಂದ್ರೆ ಫಸ್ಟಿಗೆ ಎಣ್ಣೆ ಹಾಕಿ ಜೀರಿಗೆ, ಸಾಸ್ವೆ, ಕರ್ಬೇವಿನ ಸೊಪ್ಪು, ಕುಟ್ಟಿದ ಬೆಳ್ಳುಳ್ಳಿ ಮತ್ತು ಖಾರ, ಉಪ್ಪು, ಅರಶಿನ ಪುಡಿ ಹಾಕಿ ಕುದಿಸಿಟ್ಟಿದ್ದು ಅವರಿಕೆ ಹಾಕಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಖಾರ ಪುಡಿ ಮತ್ತು ಶೇಂಗಾ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಅವರಿಕೆ ಪಲ್ಯ ರೆಡಿ ಆಗುತ್ತೆ ನೋಡಿರಿ. ಈಗ ಅವರಿಕೆ ಪಲ್ಯನೂ ರೆಡಿ ಮಾಡಿ ಇಟ್ಟಿದ್ದೀನಿ. ಸಾಂಬಾರು ಒಗ್ಗರಣೆ ಹಾಕೊಳಕತ್ತೀನಿ ನೋಡಿರಿ. ಅಂದ್ರೆ ಬ್ಯಾಳಿ ಮತ್ತು ಪಾಲಕ್ಕೆಲ್ಲ ಏನು ಕುದಿಸಿಟ್ಟಿದ್ದೆಲ್ಲ ಅದಕ್ಕೆ ಒಗ್ಗರಣೆ ಹಾಕಾಕತ್ತೀನಿ. ಎಣ್ಣೆ, ಜೀರಿಗೆ, ಸಾಸ್ವೆ, ಕರ್ಬೇವಿನ ಸೊಪ್ಪು ಮತ್ತು ಕುಟ್ಟಿಟ್ಟಿದ್ದು ಬೆಳ್ಳುಳ್ಳಿ ಮತ್ತು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮಸಾಲೆ ಖಾರ ರೀ, ಮತ್ತು ಸ್ವಲ್ಪ ಅರಶಿನ ಪುಡಿ ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇಲ್ಲೇನು ಬ್ಯಾಳಿ ಕುದಿಸಿಟ್ಟಿರ್ತೀವಲ್ರಿ ಅದನ್ನ ಹಾಕಿಬಿಡ್ಬೇಕು. ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೇಕಂದ್ರೆ ಬೆಲ್ಲ, ಕೊತ್ತಂಬರಿ ಎಲ್ಲ ಹಾಕೊಂಡ್ಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ ನೋಡಿರಿ. ಈಗ ಬ್ಯಾಳಿ ಏನು ಕುದಿಸಿಟ್ಟಿದ್ದೀವಲ್ಲ, ಫಸ್ಟಿಗೆ ನೀರು ಅಷ್ಟನ ಹಾಕಿಬಿಟ್ಟು ಆಮೇಲೆ ಮುಗುಚ್ಕೋಬೇಕ್ರಿ, ಅಂದರೆ ಮಿಕ್ಸ್ ಮಾಡ್ಕೋಬೇಕು. ನೀರಿದ್ದಾಗ ಅದು ಸಣ್ಣ ಆಗಂಗಿಲ್ಲ, ಅದಕ್ಕಂತ ಫಸ್ಟಿಗೆ ಮ್ಯಾಲಿಂದ ನೀರೆಲ್ಲ ಅದು ಒಗ್ಗರಣೆಗೆ ಹಾಕಿಬಿಟ್ಟು ಚಲೋತ್ನಾಗ ಮುಗ್ಸ್ ಮುಗುಚ್ಕೊಂಡ್ಬಿಟ್ಟು ನಾವು ಮುಗ್ಚೋದು ಅಂತೀವಿ, ಅಂದರೆ ಮಿಕ್ಸ್ ಮಾಡ್ಕೋದು ಅಂತಾರೆ, ಮ್ಯಾಶ್ ಮಾಡ್ಕೋದು ಅಂತಾರೆ. ಆ ರೀತಿ ಮಾಡಿಬಿಟ್ಟು ಒಗ್ಗರಣೆಗೆ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹುಣ್ಸೆಹಣ್ಣಿನ ರಸನ ಹಾಕಿದ್ದೀನಿ ರೀ. ಅಂದ್ರೆ ಅದು ಸ್ವೀಟ್ ಚಟ್ನಿ ಐತಲ್ಲ ಅದನ್ನೇ ಹಾಕಿದ್ದು. ಅಂದ್ರೆ ಬೇಕಂದ್ರೆ ಹಾಕ್ಬೋದು, ಒಬ್ಬೊಬ್ರಿಗೆ ಹುಳಿ ಇಷ್ಟ ಆಗಂಗಿಲ್ಲ, ನಾನು ಸ್ವಲ್ಪ ಹಾಕಿದ್ದು. ಟೊಮೆಟೊ ಅಷ್ಟೊಂದು ಹುಳಿ ಇರಂಗಿಲ್ಲ ರೀ ಈಗಿನೂ, ಅದಕ್ಕಂತ ಸ್ವಲ್ಪ ಹುಣ್ಸೆಹಣ್ಣಿನ ರಸ ಮತ್ತು ಸ್ವಲ್ಪ ಬೆಲ್ಲ, ಕೊತ್ತಂಬರಿ ಎಲ್ಲ ಹಾಕಿದ್ರೂ ಉಪ್ಪು ಹಾಕ್ಲಿಕ್ಕಂದ್ರೆ ಅಡುಗೆ ರುಚಿನೇ ಆಗಲ್ಲ ನೋಡಿರಿ. ಉಪ್ಪು ಹಾಕೋದು ನೆನಪು ಹರಿತು. ಮತ್ತು ಲಾಸ್ಟ್ ಉಪ್ಪು ಹಾಕಿಬಿಟ್ಟು ಒಂದು ಸ್ವಲ್ಪ ಕುದಿಸ್ಕೊಂಡ್ಬಿಟ್ರಾಯ್ತು, ಸಾಂಬಾರು ಮಸ್ತಾಗೆ ರೆಡಿ ಆಗುತ್ತೆ ನೋಡಿರಿ. ಈ ರೀತಿ ಸಾಂಬಾರಂತೂ ನೀವು ಎಲ್ಲದಕ್ಕೂ ತಿನ್ಬೋದು, ರೊಟ್ಟಿಗಾಗಲಿ, ಚಪಾತಿಗಾಗಲಿ, ಅನ್ನಕ್ಕಾಗಲಿ ಭಾಳ ಮಸ್ತ್ ಹತ್ತೈತ್ರಿ. ನಮಗಂತೂ ಈಗ ಬೆಳಗ್ಗೆ ಇಷ್ಟು ಮಾಡಿಬಿಟ್ರೆ ಸಂಜೆ ತನಕ ಖಾಲಿ ಆಗ್ಬಿಡ್ತೈತ್ರಿ, ಉಳಿಯಂಗಿಲ್ಲ.
ಈಗ ಅವರಿಕಾಯಿ ಪಲ್ಯ ಮತ್ತು ಸಾಂಬಾರು ರೆಡಿ ಆಯಿತು. ಇನ್ನು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡ್ಕೋಬೇಕಂತ ಮೆಣಸಿನ್ಕಾಯಿನ ಹುರ್ಕೋಬೇಕು ನೋಡಿರಿ. ಈ ಕಡೆ ಅನ್ನಕ್ಕೂ ಇಟ್ಟಿದ್ದೀನಿ. ಅಂದ್ರೆ ಅದೇ ಕುಕ್ಕರ್ ಒಳಗೆ ಬ್ಯಾಳಿಯನ್ನು ಕುದಿಸ್ಕೊಂಡಿದ್ದೆ ಅಲ್ರಿ, ಅದನ್ನ ಬ್ಯಾಳಿ ಒಗ್ಗರಣೆ ಹಾಕಿಬಿಟ್ಟು ಅನ್ನಕ್ಕೂ ಇಟ್ಟಿದ್ದೀನಿ. ಇನ್ನು ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡ್ಕೋಬೇಕಂತ ಮೆಣಸಿನ್ಕಾಯಿನ ಈ ರೀತಿ ಮುರ್ಕೊಂಡ್ಬಿಟ್ಟು ಹುರ್ಕೋಬೇಕ್ರಿ. ಹಂಗೆ ಹಾಕ್ಬಿಟ್ರೆ ಅವು ಸಿಡಿತಾವು. ಯಾವಾಗಲೂ ಮೆಣಸಿನ್ಕಾಯಿ ಹುರಿಯೋ ಮುಂದಾಗ ಮುರಿದ್ಬಿಟ್ಟನ ಹಾಕಬೇಕು. ಈಗ ಮೆಣಸಿನ್ಕಾಯಿ ಮುರಿದ್ಬಿಟ್ಟು ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಕಪ್ಪಾಗೋ ಮಟ್ಟ, ಅಂದ್ರೆ ಅದು ಕಣ್ಣು ಬೀಳೋ ಮಟ್ಟ ಹುರ್ಕೋಬೇಕಾಗುತ್ತೆ ರೀ. ನಾವು ನಮ್ಮ ಕಡೆ ಆ ರೀತಿ ಅಂತೀವಿ, ಅಂದ್ರೆ ಕಣ್ಣು ಬೀಳೋ ಮಟ್ಟ ಹುರ್ಕೋಬೇಕಂತ ಸ್ವಲ್ಪ ಕ ಚಲೋತ್ನಾಗ ಹುರ್ಕೋಬೇಕ್ರಿ. ಅದಕ್ಕಾಗಿ ಮೆಣಸಿನ್ಕಾಯಿನ ಹುರಿಯಾಕೆ ಇಟ್ಟಿದ್ದೀನಿ. ಈ ಕಡೆ ಮೆಂತ್ಯ ಪಲ್ಯ ಮಾಡ್ಕೋಬೇಕಂತ ಮೆಂತ್ಯ ಪಲ್ಯನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿರಿ. ಮತ್ತು ಮೆಂತ್ಯ ಪಲ್ಯ ಮಾಡ್ಬೇಕಂತ ಅಷ್ಟೇ ಅಂದ್ಕೊಂಡಿದ್ದೆ. ಮತ್ತು ಕಿರ್ಸಲನ್ ಪಲ್ಯ ನೆನಪೈತ್ರಿ. ಮೊನ್ನೆ ರವಿವಾರ ತಂದು ಸೋಸಿ ಇಟ್ಟಿದ್ದೆ ಅಲ್ರಿ. ಸೋಸಿ ತೊಳೆದು ಬಿಟ್ಟು ನೀರೆಲ್ಲ ಹೋದ್ಮೇಲೆ ಈ ರೀತಿ ಅರ್ಬಿ ಒಳಗೆ ಸುತ್ತಬಿಟ್ಟು ಒಂದು ಪ್ಲಾಸ್ಟಿಕ್ ಕವರ್ ಒಳಗೆ ಹಾಕಿ ಇಟ್ಟಿದ್ದೆ ರೀ. ಎಷ್ಟು ಮಸ್ತ್ ಐತೆ ನೋಡಿರಿ. ಈಗ ತಂದೋರ್ಗತ್ಲೆ ಐತಿ, ಅಷ್ಟು ಫ್ರೆಶ್ ಐತ್ರಿ. ಈಗ ಮೆಣಸಿನ್ಕಾಯಿ ಏನು ಹುರಿದಿದ್ದೆಲ್ಲ ಅದಕ್ಕೆ ಸ್ವಲ್ಪ ಕರ್ಬೇವು ಸೊಪ್ಪು ಹಾಕಿ ಹುರ್ಕೊತೀನಿ ರೀ. ಒಬ್ಬೊಬ್ರು ಹಾಕಂಗಿಲ್ಲ, ನಾನು ಈ ರೀತಿ ತಿಂತಾರಂತ ನಾನು ಕರ್ಬೇವನ್ನ ಯೂಸ್ ಮಾಡೋದು ಜಾಸ್ತಿ. ಈಗ ಕರ್ಬೇವು ಹಾಕಿ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಹುರ್ಕೊಂಡ್ಮೇಲೆ ಎತ್ತಿ ಇಟ್ಕೊತೀನಿ ರೀ. ಸ್ವಲ್ಪ ತಣ್ಣಗಾದ್ಮೇಲೆ ಚಟ್ನಿನ ಮಾಡ್ಕೊತೀನಿ. ಈ ರೀತಿ ಚಟ್ನಿ ಮಾಡಿ ಇಟ್ಬಿಟ್ರೆ ಮೆಂತ್ಯ ಪಲ್ಯಕ್ಕೂ ಹಾಕ್ಬೋದು, ಕಿರ್ಸಲನ್ ಪಲ್ಯಕ್ಕೂ ಹಾಕ್ಬೋದು, ಸಾಂಬಾರ್ಗೂ ಹಾಕ್ಬೋದು, ಭಾಳ ಮಸ್ತ್ ಆಗುತ್ತೆ. ಈಗ ಹುರಿದಿಟ್ಟಿದ್ದು ಮೆಣಸಿನ್ಕಾಯಿ ಮತ್ತು ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿ ರೀ. ಆ್ಯಕ್ಚುಲಿ ಬೆಳ್ಳುಳ್ಳಿ ಜಾಸ್ತಿ ಹಾಕಿಬಿಟ್ರೆ ಚಲೋ ಆಗ್ತೈತಿ. ಬೆಳ್ಳುಳ್ಳಿ ರೇಟ್ ಅಂತೂ ಸಿಕ್ಕಾಪಟ್ಟೆ ಐತ್ರಿ. ಅಂದ್ರೆ ನಾಲ್ಕುನೂರು ಐದುನೂರು ರೂಪಾಯಿ ಕೆ ಜಿ ಅದಾವೆ ಬೆಳ್ಳುಳ್ಳಿ. ಈಗ ಬೆಳ್ಳುಳ್ಳಿ ಹಾಕಿ ಕೊತ್ತಂಬರಿ ಮತ್ತು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ರುಬ್ಕೊಂಡಿದ್ದೆ ರೀ. ಜೀರಿಗೆ ಹಾಕೋದು ನೆನಪಾಗಿತ್ತು, ಹಿಂಗಾಗಿ ಸ್ವಲ್ಪ ಜೀರಿಗೆ ಸ್ವಲ್ಪ ಶೇಂಗಾ ಪುಡಿ ಹಾಕಿದ್ದೀನಿ ರೀ. ಶೇಂಗಾ ಇದ್ರೆ ಹಾಕ್ಬೋದಿತ್ತು. ಈಗ ಶೇಂಗಾ ಹುರಿದು ಎಲ್ಲಿ ಹಾಕ್ಲಿ ಅಂತ ಶೇಂಗಾ ಪುಡಿ ಇತ್ತು, ಅದನ್ನ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಹಸಿಮೆಣ್ಸಿನ್ಕಾಯಿ ಚಟ್ನಿ ರೆಡಿ ಆಗುತ್ತೆ ನೋಡಿರಿ. ಅಂದ್ರೆ ಶೇಂಗಾ ಪುಡಿ ಹಾಕಿದ ಉದ್ದೇಶ ಅಂದ್ರೆ ಸ್ವಲ್ಪ ಖಾರ ಕಮ್ಮಿ ಆಗಲಿ ಅಂತ ಹಾಕಿದ್ದು. ಈಗ ಹಸಿಮೆಣ್ಸಿನ್ಕಾಯಿ ಚಟ್ನಿನೂ ರೆಡಿ ಮಾಡಿ ಇಟ್ಬಿಟ್ಟು ಮೆಂತ್ಯ ಪಲ್ಯ ಮತ್ತು ಕಿರ್ಸಲಿನ ಪಲ್ಯನ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಅದನ್ನ ಎರಡು ಒಂದು ಒಟ್ಟು ಒಟ್ಟಿಗೆ ಮಾಡೋಕನ ಎರಡು ಕಡೆನೇ ಇಟ್ಟಿದ್ದೀನಿ ಗ್ಯಾಸ್ ಮೇಲೆ. ಒಂದು ಕಡೆ ಬುಟ್ಟಿ ಮತ್ತು ತವಿ ಇಟ್ಟಿದ್ದೀನಿ ರೀ. ತವಿ ಒಳಗೆ ಪಲ್ಯ ಮಾಡಿಬಿಟ್ರೆ ಟೇಸ್ಟ್ನೂ ಆಗುತ್ತೆ ಮತ್ತು ಐರನ್ ಅಂದ್ರೆ ಕಬ್ಬಿಣಾಂಶ ಇರ್ತೈತಲ್ರಿ, ಅದ್ರೊಳಗೆ ಮಾಡಿಬಿಟ್ರೆ ಆರೋಗ್ಯಕ್ಕೂ ಒಳ್ಳೇದಂತ ಅದ್ರೊಳಗೆ ಮಾಡ್ಕೊಂಡ್ರೆ ಐತಂತ. ಹೆಂಗಾದ್ರೂ ಮೆಣ್ಸಿನ್ಕಾಯಿ ಹುರಿದಿದ್ದೆ ಅಲ್ರಿ, ಮತ್ತು ಬಾಂಡೆನೂ ಕಮ್ಮಿ ಆಗ್ತಾವಲ್ಲ, ಅದಕ್ಕಾಗಿ ಎಣ್ಣೆ ಹಾಕಿ ಕುಟ್ಟಿಟ್ಟಿದ್ದು ಬೆಳ್ಳುಳ್ಳಿ ಮತ್ತು ಇನ್ನೇ ಮಾಡಿದ್ದೆ ಅಲ್ರಿ ಪೇಸ್ಟ್, ಅಂದರೆ ಚಟ್ನಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ. ಅದನ್ನ ಎಷ್ಟು ಬೇಕಲ್ಲ ಅಷ್ಟು ಹಾಕಿ ರುಚಿ ತಕ್ಕಷ್ಟು ಉಪ್ಪು ಹಾಕಿ ಚಲೋತ್ನಾಗ ಹುರ್ಕೋಬೇಕ್ರಿ. ಅಂದ್ರೆ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಈ ಕಡೆ ಫಸ್ಟಿಗೆ ಮೆಂತ್ಯ ಪಲ್ಯನ ಹಾಕಾಕತ್ತೀನಿ ನೋಡಿರಿ. ಅಂದ್ರೆ ಸೇಮ್ ಮೆಥಡ್ ಒಳಗೆ ಮಾಡ್ಕೋದು, ಮೆಂತ್ಯ ಪಲ್ಯ ಆಗಲಿ ಮತ್ತು ಕಿರ್ಸಲಿನ ಪಲ್ಯ ಆಗಲಿ. ಮೆಂತ್ಯ ಪಲ್ಯಕ್ಕೆ ಬ್ಯಾಳೆ ಹಾಕಿಬಿಟ್ಟು ಮಾಡ್ಕೊತೀನಿ, ಕಿರ್ಸಲಿನ ಪಲ್ಯಕ್ಕೆ ಏನೂ ಹಾಕಕ್ಕೆ ಹೋಗಂಗಿಲ್ಲ ರೀ. ಆ್ಯಕ್ಚುಲಿ ಕಿರ್ಸಲಿನ ಪಲ್ಯಕ್ಕೆ ಬ್ಯಾಳೆ ಅಂತೂ ಏನೂ ಹಾಕಕ್ಕೆ ಹೋಗಬಾರ್ದು, ಹಂಗನ ಮಾಡ್ಬೇಕ್ರಿ. ಇದು ಇಷ್ಟೊಂದು ಐತಲ್ರಿ, ಎಲ್ಲ ಕರಿಗ್ಬಿಟ್ಟು ಸ್ವಲ್ಪ ಆಗ್ತೈತಿ. ಅದಕ್ಕಂತ ಇದ ತವಿ ಒಳಗೆ ಮಾಡಾಕತ್ತಿದ್ದು ನೋಡ್ರಿ. ಫಸ್ಟಿಗೆ ಸ್ವಲ್ಪ ಅದು ಜಾಸ್ತಿ ಅಂತ ಅನ್ಸುತ್ತೆ, ಅದೆಲ್ಲ ಮೆತ್ತಗಾದ್ಮೇಲೆ ಅದು ಇಷ್ಟ ಆಗುತ್ತೆ. ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಅಂದ್ರೆ ಈ ರೀತಿ ಮಿಕ್ಸ್ ಮಾಡ್ಕೊತ ಇದ್ರೆ ಆಯಿತು, ಜಲ್ದಿ ಕಮ್ಮಿ ಆಗ್ಬಿಡ್ತೈತಿ. ಈಗ ಸ್ವಲ್ಪ ಮುಚ್ಚಿಟ್ಟಿದ್ದೀನಿ ರೀ, ಅದು ಏನಂತಾರ ಬಿಸಿಗೆ ಎಲ್ಲ ಮೆತ್ತಗಾಗ್ತೈತಿ. ಈ ಕಡೆ ಮೆತ್ ಮೆಂತ್ಯ ಪಲ್ಯ ಮಾಡೋಕ್ಕೇನೈತಲ್ಲ, ಮೆಂತ್ಯ ಪಲ್ಯನೂ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದಿಲ್ಲ, ಅಂದ್ರೆ ಹುರ್ಕೊಂಡಿದ್ದೆ ಆದ್ರೆ ಅದಕ್ಕೆ ನೆನೆಸಿಟ್ಟಿದ್ದ ತೊಗರಿಬೇಳೆ ಹಾಕಿದ್ದೀನಿ ರೀ. ಆ್ಯಕ್ಚುಲಿ ಹೆಸರುಬೇಳೆ ಹಾಕಬೇಕು, ಇನ್ನೂ ಟೇಸ್ಟ್ ಆಗುತ್ತೆ. ಅಂದ್ರೆ ತೊಗರಿಬೇಳೆ ಜಾಸ್ತಿ ಒಬ್ಬೊಬ್ರಿಗೆ ಈ ರೀತಿ ಮಾಡಿದ್ರೆ ಇಷ್ಟ ಆಗಂಗಿಲ್ಲ, ನನಗೂ ಇಷ್ಟ ಆಗಂಗಿಲ್ಲ. ಆ್ಯಕ್ಚುಲಿ ಹೆಸರುಬೇಳೆ ಅಥವಾ ಹೆಸ್ರು ಕಾಳು ಹಾಕಿಬಿಟ್ಟು ಮಾಡಿಬಿಟ್ರೆ ನಂಗೆ ಇಷ್ಟ ಆಗ್ತೈತಿ. ಇದ್ದಿದ್ದಿಲ್ಲ ಅಂತೇಳಿ ನಾನು ತೊಗರಿಬೇಳೆನ ಹಾಕಿಬಿಟ್ಟು ಮಾಡಿದ್ರಿ. ಈಗ ಅದು ಮೆಂತ್ಯ ಪಲ್ಯ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಟ್ಟಿದ್ರೆ ಒಂದು ಸ್ವಲ್ಪ ಬೆನ್ಸ್ಕೋಬೇಕು. ಯಾಕಂದ್ರೆ ಬಿಸಿನೀರೊಳಗೆ ತೊಗರಿಬೇಳೆ ಹಾಕಿರ್ತೀವಿ, ಜಲ್ದಿನೇ ಬೆಂದಂಗೆ ಆಗಿರ್ತಾವ್ರಿ, ಜಾಸ್ತಿನೂ ಟೈಮ್ ಬೇಕಾಗಿಲ್ಲ. ನಮ್ಗೆ ಬ್ಯಾಳಿ ಸ್ವಲ್ಪ ಮೆತ್ತಗಾಗಬೇಕಪ್ಪ ಅಂತಂದ್ರೆ ನೀವು ಒಂದು ಕುಕ್ಕರ್ ಒಳಗೆ ಹಾಕಿಬಿಟ್ಟು ಸ್ವಲ್ಪ ಒಂದು ವಿಷಲ್ ಕೂಗಿಸ್ಬಿಟ್ಟು ಹಾಕ್ಬೋದು, ಇನ್ನೂ ಟೇಸ್ಟ್ ಆಗುತ್ತೆ. ಅಂದ್ರೆ ವಯಸ್ಸಾದವ್ರಿಗೆ ಅದು ಸ್ವಲ್ಪ ತಿನ್ನೋಕೆ ಕಷ್ಟ ಆಗ್ತೈತಲ್ರಿ ಈ ರೀತಿ ಇದ್ದಾಗ. ಆವಾಗ ನೀವು ಒಂದು ವಿಷಲ ಕೂಗಿಸ್ಬಿಟ್ಟು ಈ ರೀತಿ ಮೆಂತ್ಯ ಪಲ್ಯ ಮಾಡ್ಕೊಂಡ್ಬಿಟ್ರೆ ಭಾಳ ಮಸ್ತ್ ಆಗುತ್ತೆ ನೋಡಿರಿ. ಲಾಸ್ಟಿಗೆ ನಾನು ಸ್ವಲ್ಪ ಶೇಂಗಾ ಪುಡಿ ಹಾಕಿದ್ದೀನಿ. ಇದು ಆಪ್ಷನಲ್ ರೀ, ಬೇಕಂದ್ರೆ ಹಾಕ್ಬೋದು, ಇಷ್ಟ ಇರ್ಲಿಕ್ಕಂದ್ರೆ ಸ್ಕಿಪ್ನೂ ಮಾಡ್ಬೋದು. ನಾನಿಲ್ಲಿ ಕಿರ್ಸಲಿನ ಪಲ್ಯಕ್ಕೂ ಅಷ್ಟೇ ಮತ್ತು ಮೆಂತ್ಯ ಪಲ್ಯಕ್ಕೂ ಅಷ್ಟೇ ರೀ ಸ್ವಲ್ಪ ಶೇಂಗಾ ಪುಡಿ ಹಾಕಿದ್ದೀನಿ. ನನಗೆ ಇಷ್ಟ ಆಗುತ್ತಂತೇಳಿ ನಾನು ಹಾಕಿದ್ದೀನಿ. ಇದು ಹಾಕೋದೇನು ಅವಶ್ಯಕತೆ ಇರೋಂಗಿಲ್ಲ, ಅಂದ್ರೆ ಒಬ್ಬೊಬ್ರಿಗೆ ಇಷ್ಟ ಆಗಂಗಿಲ್ಲ ಅಲ್ರಿ, ನಮಗೆ ಇಷ್ಟ ಆಗುತ್ತಂತೇಳಿ ನಾನು ಸ್ವಲ್ಪ ಹಾಕಿದ್ದೀನಿ. ಆಪ್ಷನಲ್ ಇದು, ಬೇಕಂದ್ರೆ ಹಾಕ್ಬೋದು, ಹಾಕ್ಲಿಕ್ಕೂ ನಡಿತೈತಿ. ಈಗ ಕಿರ್ಸಲಿನ ಪಲ್ಯನೂ ರೆಡಿ ಐತೆ ನೋಡ್ರಿ. ಶೇಂಗಾ ಪುಡಿ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಆಯಿತು, ಕಿರ್ಸಲಿನ ಪಲ್ಯನೂ ರೆಡಿ ಆಯಿತು. ನಾವು ಕಿರ್ಸಲಿನ ಪಲ್ಯ ಅಂತೀವಿ ರೀ, ಒಬ್ಬೊಬ್ಬರು ಒಂದೊಂದು ರೀತಿ ಅಂತಾರೆ. ನಮ್ಮ ಕಡೆ ಇದು ಕಿರ್ಸಲಿನ ಪಲ್ಯ ಅಂತಾರೆ. ಇದರಲ್ಲಿ ಸಾಂಬಾರನ್ನು ಮಾಡ್ಕೊತಾರೆ. ಅಂದ್ರೆ ಒಂದೊಂದು ಕಡೆ ಒಂದೊಂದು ರೀತಿ ಹೆಸರನ್ನು ಕರೀತಾರಲ್ಲ, ಹೀಗಾಗಿ ಪಲ್ಯ ಎರಡು ರೆಡಿ ಆದ ನೋಡ್ರಿ. ಈಗ ಆಲ್ಮೋಸ್ಟ್ ಪಲ್ಯ, ಅನ್ನ, ಸಾಂಬಾರು, ಚಟ್ನಿ ಎಲ್ಲ ರೆಡಿ ಆಯಿತು. ಇನ್ನು ರೊಟ್ಟಿ ಅಷ್ಟೇ ಮಾಡ್ಬೇಕು ನೋಡ್ರಿ. ಫಸ್ಟಿಗಿದ್ರೆ ಕುಡಿಯಾಕ ನೀರು ತುಂಬಿಟ್ಬಿಟ್ಟು ಆಮೇಲೆ ರೊಟ್ಟಿ ಮಾಡ್ಕೊಂಡ್ರೆ ಆಯಿತು. ಯಾಕಂದ್ರೆ ಇಲ್ಲಿ ನೀರು ತುಂಬಕ್ಕೆ ಹೋದ್ರೆ ರೊಟ್ಟಿ ಮಾಡಕತ್ರ ಎಲ್ಲ ನೀರೆಲ್ಲ ಬಂದುಬಿಡ್ತಾವಲ್ರಿ ಫಸ್ಟಿಗೆ. ಅದಕ್ಕಂತ ನೀರನ್ನು ಖಾಲಿಯಾಗಿದ್ದು ಮನು ಮತ್ತು ನೀರು ಹಚ್ಚಿದ್ದಲ್ರಿ ಬೋರಿಗೆ, ಸಾರಿ ಸಿಂಟ್ಯಾಕ್ಸಿಗೆ ನೀರು ಹಚ್ಚಿದ್ದಲ್ಲ, ಹೀಗಾಗಿ ನೀರೆಲ್ಲ ತುಂಬ್ಕೊಂಬಿಟ್ಟು ರೊಟ್ಟಿನ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಅದೇನು ಪಲ್ಯ ಮಾಡಿದ್ದೆಲ್ಲ ನಾನು ಕಿರ್ಸಲಿನ ಪಲ್ಯ, ಅದನ್ನ ತೆವಿ ತೊಳೆದ್ಬಿಟ್ಟು ಅದ್ರೊಳಗೆ ಜಿಗಿ ಹಾಕಕ್ಕೆ ನೀರನ್ನು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಅದನ್ನ ಬಿಸಿ ಆದಮೇಲೆ ಇನ್ನು ರೊಟ್ಟಿ ಮಾಡೋದು ನೋಡ್ರಿ. ಅದನ್ನಂತೂ ಪಕ್ಕಡೆ ಹಿಡ್ಕೊಂಡು ತೆಗ್ಯಾಕ ಸ್ವಲ್ಪ ಅಂಜಿಕೆನೇ ಬರಾಕತ್ತೈತಿ, ಯಾಕಂದ್ರೆ ಬಿದ್ದುಬಿಟ್ರೆ ಸ್ವಲ್ಪ ಭಯ ಆಗ್ತೈತಲ್ರಿ. ತವಿ ಅದು ವಜ್ಜೆ ಐತಿ, ಎರಡು ಕೆ ಜಿ ಮ್ಯಾಲೆ ಐತಿಲ್ಲ, ಅದಕ್ಕಾಗಿ ಸ್ವಲ್ಪ ಹಂಚ್ಕೊಂತನ ಹಾಕಿದೆ. ನನ್ನ ಮಗ ಇದ್ರೆ ಹುಷಾರಿಂದ ಹಾಕ್ರಿ ಮಮ್ಮಿ ಅಂತ ಅನ್ನಕತ್ತಿದ್ದ ಆ ಕಡೆ ನಿಂತ್ಬಿಟ್ಟು. ಈಗ ಮಸ್ತಾಗಿ ಇನ್ನು ರೊಟ್ಟಿ ಮಾಡೋದು ನೋಡ್ರಿ. ಈಗ ಮಾಡಿಬಿಟ್ರೆ ಮಧ್ಯಾಹ್ನ ಆಗುತ್ತೆ, ಈಗಲೂ ಆಗುತ್ತೆ, ಸ್ವಲ್ಪ ಜಾಸ್ತಿನೇ ಮಾಡ್ಕೊಳಕತ್ತಿದ್ದು. ಈಗ ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಬಿಟ್ಟನೆ ಜಳಕ ಮಾಡೋಣ ಅಂತ ಜಳಕನೂ ಮಾಡೋಕೆ ಹೋಗಿಲ್ಲ ರೀ. ಜಳಕ ಮಾಡಿಬಿಟ್ಟು ಮತ್ತು ಇಷ್ಟೆಲ್ಲ ಮಾಡೋದಕ್ಕೆ ಟೈಮ್ ಆಗ್ತೈತಲ್ಲ, ಅದಕ್ಕಂತ ಫಸ್ಟಿಗೆ ಇಷ್ಟೆಲ್ಲ ಅಡುಗೆ ಮಾಡ್ಕೊಂಡ್ಬಿಟ್ಟು ಬಾಂಡೆ ಮತ್ತು ಬಟ್ಟೆ ಎಲ್ಲ ಮಾಡಿಬಿಟ್ರಾಯ್ತು, ಆಮೇಲೆ ನಿವಾಂತ ಆಗ್ತೈತಂತ ಫಸ್ಟಿಗೆ ಅಡುಗೆಗೆ ನಿಂತಿದ್ದು ನೋಡ್ರಿ. ಇವತ್ತು ಜ್ಯೂಸ್ ಮಾಡ್ಕೊಂಡು ಕುಡಿಬೇಕಂದ್ರೂ ಟೈಮ್ನ ಸಿಕ್ಕಿಲ್ಲ ರೀ. ಹೀಗಾಗಿ ಮನುಗೆ ಹೇಳಾಕತ್ತಿದ್ದೆ, ಸ್ವಲ್ಪ ಜ್ಯೂಸ್ ಮಾಡಿ ಕೊಡ್ತೀನಿ ನೋಡಪ್ಪಿ ಅಂತೇಳಿ. ಅಂದ್ರೆ ಬೀಟ್ರೂಟ್ ಜ್ಯೂಸ್ ಮಾಡಿ ಕೊಡು ಅಂತ ಹೇಳಾಕತ್ತಿದ್ದೆ ಮನುಗೆ. ಬೀಟ್ರೂಟ್ ಮತ್ತು ಬೆಟ್ಟದ ನೆಲ್ಲಿಕಾಯಿ, ಶುಂಠಿ ಹಾಕಿಬಿಟ್ಟು ಒಂದು ಗ್ಲಾಸ್ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ನಮಗೂ ಸುಸ್ತು ಅನ್ಸಂಗಿಲ್ಲ ರೀ. ನಾನಂತೂ ಬೆಳಗ್ಗೆ ಚಾಗಿ ಏನೂ ಕುಡಿಯಂಗಿಲ್ಲಲ್ಲ, ಹೀಗಾಗಿ ಅದಕ್ಕೆ ಜ್ಯೂಸ್ ಮಾಡಿಕೊಡಪ್ಪ ಅಂತಂದಿದ್ದೆ. ಅದಕ್ಕೆ ಮನು ರೆಡಿ ಮಾಡ್ಕೊಳಕತ್ತಾನ ನೋಡ್ರಿ. ನನಗಂತೂ ಬೆಳಗ್ಗೆ ಈ ರೀತಿ ಯಾರೇ ಜ್ಯೂಸ್ ಮಾಡಿಕೊಟ್ರೆ ಡೈಲಿ ಕುಡಿಯೋಕೆ ಇಷ್ಟ ಆಗ್ತೈತಿ. ಬಟ್ ನಾವೇ ಮಾಡ್ಕೊಂಡು ಕುಡಿಯೋದಂದ್ರೆ ಸ್ವಲ್ಪ ಕಷ್ಟ ಅಂತ ಅನ್ಸುತ್ತೆ. ಯಾಕಂದ್ರೆ ಬೆಳಗ್ಗೆ ಮನೆ ಕೆಲಸ ಜೊತೆಗೆ ಅದಕ್ಕೂ ಸ್ವಲ್ಪ ಟೈಮ್ ಕೊಡಬೇಕಲ್ರಿ. ಹೀಗಾಗಿ ಟೈಮೇನು ಜಾಸ್ತಿ ಹಿಡಿಯಂಗಿಲ್ಲ ಖರೆ, ಮಾಡಬಾರ್ದಂದು ಅಂದ್ರೆ ಮಾಡ್ಕೋಕೆ ಬ್ಯಾಸರ ಬಂದುಬಿಟ್ಟು ಬಿಟ್ಬಿಡ್ತೀವಿ. ಅದಕ್ಕಾಗಿ ಮನೋಗ ಹೇಳಿದ ಕೂಡಲೇ ಮಾಡಿ ಕೊಡಾಕತ್ತಾನ ನೋಡ್ರಿ. ನನ್ನ ಮಗ ಭಾಳ ಮಾತು ಕೇಳ್ತಾನು, ಅಂದ್ರೆ ಸಿಟ್ಟನು ಅಷ್ಟೇ ಐತಿ, ಮತ್ತು ಎಲ್ಲರ ಬಗ್ಗೆ ಕೇರ್ನು ಮಾಡ್ತಾನೆ ರೀ. ಅವನಿಗೆ ತಪ್ಪಿಲ್ಲ ಅಂದರೆ ಯಾವುದು ಅಂದರೆ ಏನೇ ಅಂದ್ಬಿಟ್ರೆ ಅನ್ಸ್ಕೊಳಂಗಿಲ್ಲ, ಅಷ್ಟೇ ಸಿಟ್ಟನ್ನು ಮಾಡ್ಕೊತಾನು ಮತ್ತು ಅಟ್ ಹೆಲ್ಪ್ನು ಮಾಡ್ತಾನು ಮತ್ತು ಎಲ್ಲರ ಬಗ್ಗೆ ಕೇರ್ನು ತೊಗೊತಾನು. ಈಗಿದ್ರೆ ಅವ್ರ ಪಪ್ಪಾಗ ಊಟಕ್ಕೂ ಹಚ್ಚಿ ಕೊಟ್ಟು ಬಂದ ಅಂದರೆ ಅಂದ್ರೆ ಫಸ್ಟಿಗೆ ರೊಟ್ಟಿ ಮಾಡಿದ ಕೂಡಲೇ ಊಟಕ್ಕೆ ಹಚ್ಚಿ ಕೊಟ್ಟು ಬಂದಾನು. ಈಗ ನಾನು ಹೇಳಿದ ಕೂಡಲೇ ಜ್ಯೂಸ್ನು ರೆಡಿ ಮಾಡಿಕೊಡಾಕತ್ತ ನೋಡ್ರಿ. ನಾನು ರೊಟ್ಟಿ ಹೊಲಸ್ತೀನಪ್ಪ ಅಂತಂದ್ರೂ ಕೇಳಾಕತ್ತಿಲ್ಲ ರೀ, ಅವನೇ ಹೊಲಸಾಕತ್ತಾನು. ಅಂದ್ರೆ ಕೈ ಸುಡ್ತೈತಪ್ಪ ಬ್ಯಾಡ ಅಂತಂದ್ರೂ ಕೇಳಿಲ್ಲ ರೀ. ಹಂಗೆ ರೊಟ್ಟಿನೂ ಹೊಲಸಾಕತ್ತಿದ್ದ, ಅಂದ್ರೆ ಜ್ಯೂಸ್ ಮಾಡಕ್ಕೆ ನಿಂತಿದ್ದಲ್ಲ ಅವ್ರ ಪಪ್ಪಾಗ ಊಟಕ್ಕೂ ಹಚ್ಚಿ ಕೊಡಾಕತ್ತ ನೋಡ್ರಿ. ಅಂದ್ರೆ ಆಲ್ರೆಡಿ ರೊಟ್ಟಿ ಪಲ್ಯ ಎಲ್ಲ ಹಚ್ಕೊಟ್ಟಿದ್ದ, ಈಗ ಅನ್ನನ ನೀಡಿ ಕೊಡಾಕತ್ತ ನೋಡ್ರಿ. ಅಂದ್ರೆ ಅವ್ರ ಪಪ್ಪ ಮಾಡೋದನ್ನ ಆ್ಯಕ್ಟಿಂಗ್ ಮಾಡಿ ತೋರ್ಸಾಕತ್ತಿದ್ದಾರೆ. ಅಂದ್ರೆ ಇಷ್ಟೆಲ್ಲ ಅಡುಗೆ ಮಾಡಿಬಿಟ್ರೂ ಅವರಿಗೆ ಖುಷಿ ಆಗಂಗಿಲ್ಲ ರೀ. ಸಿಟ್ಟು ಸಿಟ್ಟು ಮಾಡ್ಕೊಂಡ್ಬಿಟ್ಟು ಊಟ ಮಾಡ್ತಾರೋ. ನೀಟ್ನಾದ್ರು ಮಮ್ಮಿ ಈ ಥರ ಸರಿ ಸಾಕು ಸಾಕು ಸಾಕಂತೇಳಿ ಹೋಗ್ತಾರಂತ ಅನ್ನಕತ್ತಿದ್ದ. ನಾನಿದ್ರೆ ಹೋಲ್ ಬಿಡಪ್ಪ, ಅವ್ರ ಹ್ಯಾಬಿಟ ಹಂಗೈತಿ, ಏನೂ ಮಾಡೋಕ್ಕಾಗಂಗಿಲ್ಲ ಅಂತ ಅಂದೆ. ಅಂದ್ರೆ ನಾವು ಇಷ್ಟೆಲ್ಲ ಮಾಡಿರ್ತೀವಲ್ರಿ, ಖುಷಿ ಪಟ್ಟು ಊಟ ಮಾಡಿಬಿಟ್ರೆ ನಮಗೂ ಖುಷಿ ಆಗ್ತೈತಿ. ಬಟ್ ಅವ್ರವ್ರ ಏನಂತಾರೋ ಹ್ಯಾಬಿಟ್ ಇರ್ತೈತಿಲ್ಲ, ಅದನ್ನ ಬದಲಾಯ್ಸೋಕ್ಕಾಗಲ್ಲ. ಆದ್ರೂ ಮನ್ಸಿಗೆ ಬೇಜಾರು ಆಗ್ತಿರ್ತೈತಿ, ಏನೂ ಮಾಡೋಕ್ಕಾಗಂಗಿಲ್ಲ. ಇಷ್ಟು ದಿವಸನೇ ಹಿಂಗೆ ಬಂದೀವಂತ ಇನ್ನು ಮುಂದೇನು ಬದಲಾವಣೆ ತಂದುಬಿಡೋದು ಆಗುತ್ತಾ ಅಂತೇಳಿ ಸುಮ್ಮನೆ ಇದ್ಬಿಡೋದಾಗುತ್ತಾ. ಮನಗೂ ಅದನ್ನೇ ಹೇಳಿದೆ ನಾನು, ಅವ್ರ ಹ್ಯಾಬಿಟ ಹಂಗೈತೆ ಬಿಡಪ್ಪಿ, ನೀ ಏನು ಭಾಳ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡ ಅಂತಂದೆ. ಅಂದ್ರೆ ಮಕ್ಕಳ ತಂದೆ ತಾಯಿ ಭಾಳ ಕಷ್ಟಪಡ್ತಾರಂತ ಹೇಳ್ತಾರೆ. ಆದ್ರೆ ತಂದೆ ತಾಯಿಯಾಗಿ ನಾವು ಭೀ ಮಕ್ಕಳ ಬಗ್ಗೆ ಮಕ್ಕಳ ಮನಸ್ಸನ್ನು ಅರ್ಥ ಮಾಡ್ಕೋಬೇಕಲ್ರಿ, ಅದನ್ನೇ ಅಂತೀನಿ ನಾನು. ಬಟ್ ಒಬ್ಬೊಬ್ರಿಗೆ ಅಂದ್ರೆ ನಮ್ಮ ಮನೆಯವ್ರಿಗೆ ಆಗಲಿ ತಿಳ್ಕೊಳ್ಳೋಷ್ಟು ಪೇಷನ್ಸ್ನೂ ಇರಂಗಿಲ್ಲ, ತಿಳ್ಕೊಬೇಕನ್ನೋ ಮನಸ್ಥಿತಿನೂ ಇರಂಗಿಲ್ಲಲ್ಲ. ಹೀಗಾಗಿ ಏನೂ ಮಾಡೋಕ್ಕಾಗಂಗಿಲ್ಲ. ಈಗ ನಾನು ರೊಟ್ಟಿ ಎಲ್ಲ ಮುಗಿಸ್ಕೊಂಡ್ಬಿಟ್ಟಿನಿ ನೋಡಿರಿ. ಒಂದು ಇಪ್ಪತ್ತೈದರಿಂದ ಮೂವತ್ತು ರೊಟ್ಟಿನ ಮಾಡಿದ್ದು. ಅಂದರೆ ಮಧ್ಯಾಹ್ನ ಮತ್ತು ಮಧ್ಯಾಹ್ನ ಸಂಜೆ ತನಕನೂ ಆಗ್ತಾವೆ ಉಳಿದ್ಬಿಟ್ರೆ. ರೊಟ್ಟಿ ಇದ್ಬಿಟ್ರೆ ಮನೆಯೊಳಗೆ ಅಡುಗೆ ಎಲ್ಲ ಇದ್ದಂಗನ ಆಗುತ್ತೆ ರೀ. ರೊಟ್ಟಿ ಸಾಂಬಾರು ಏನಾದರೂ ರೊಟ್ಟಿ ಪಲ್ಯ ಇರ್ಲಿಕ್ಕಂದ್ರೆ ಖಾರ ಎಣ್ಣೆ ಅಥವಾ ಮೊಸರು ಏನಾದರೂ ಹಾಕೊಂಡು ತಿನ್ನಕ್ಕೆ ಬರ್ತೈತಲ್ಲ, ರೊಟ್ಟಿ ಆಗಲಿ ಚಪಾತಿ ಆಗಲಿ ಮನೆಯೊಳಗಿದ್ರೆ. ಹಿಂಗಾಗಿ ಸ್ವಲ್ಪ ರೊಟ್ಟಿ ಜಾಸ್ತಿನೇ ಮಾಡ್ಕೊಂಡಿದ್ದು. ಫೈನಲಿ ಈಗ ಮನು ಜ್ಯೂಸ್ ಮಾಡಿ ಕೊಟ್ಟ ನೋಡ್ರಿ. ಅದಕ್ಕೆ ಸ್ವಲ್ಪ ಡೆಕೋರೇಷನ್ ಮಾಡಾಕತ್ತಿದ್ದ, ಅದು ಮೆಂತ್ಯ ಸಾರಿ ಪುದೀನ ಕೂಡಲೇ ಇಲ್ಲ, ಬ್ಯಾಡ ಬಿಡು ಅಂತ ತೆಗೆದ್ಬಿಟ್ಟ. ಈಗ ಫೈನಲಿ ಜ್ಯೂಸ ಈ ರೀತಿ ರೆಡಿ ಆಗೈತೆ ನೋಡ್ರಿ. ಅದಕ್ಕೆ ಸೌತೆಕಾಯಿ ಈ ರೀತಿ ಇಟ್ಬಿಟ್ಟು ಫುಲ್ ಅದೇನು ಅಂತಾರಲ್ಲ ಆ ಥರ ಅದನ್ನ ರೆಡಿ ಮಾಡಿ ಕೊಟ್ಟಿದ್ದ. Thanks ಹೇಳ್ಬಿಟ್ಟು ನಾನು ಕುಡಿಯಾಕತ್ತೀನಿ ನೋಡ್ರಿ. ಅದಕ್ಕೆಲ್ಲ ಸೌತೆಕಾಯಿ ಎಲ್ಲ ಸಿಗಿಸ್ಬಿಟ್ಟು ಮಸ್ತ್ ಕಾಣಕತ್ತಿತ್ತು ಮತ್ತು ಟೇಸ್ಟ್ನೂ ಆಗಿತ್ತು ರೀ. ಈಗ ಜ್ಯೂಸ್ ಎಲ್ಲ ಕುಡಿದು ರೊಟ್ಟಿ ಮಾಡಿ ಗ್ಯಾಸ್ ಕಟ್ಟಿ ಎಲ್ಲ ಒರೆಸ್ಬಿಟ್ಟು ಮತ್ತು ಗ್ಯಾಸ್ ಸ್ಟವ್ ಎಲ್ಲ ತಿಕ್ಕಿ ಒರೆಸಿ ಫೈನಲಿ ಬಾಂಡೆ ತಿಕ್ಕಾಕತ್ತೀನಿ ನೋಡಿರಿ. ಆಲ್ಮೋಸ್ಟ್ ಅರ್ಧ ಕೆಲಸ ಎಲ್ಲ ಮುಗೀತು. ಇನ್ನು ಬಾಂಡೆ ತಿಕ್ಕಿ ಅರ್ಬಿ ತೊಳೆದು ಜಳಕ ಮಾಡ್ಬೇಕು ನೋಡಿರಿ. ಜಳಕ ಮಾಡಿ ಊಟ ಮಾಡಬೇಕು. ಜಳಕ ಮಾಡ್ಲಾರ ಊಟ ಮಾಡಿಬಿಟ್ರೆ ನನಗೊಂಥರ ಅನಿಸ್ತೈತಿ. ಮನು ಇದ್ರೆ ಊಟ ಮಾಡ್ರಿ ಮಮ್ಮಿ ಅಂತ ಅನ್ನಕತ್ತಿದ್ದ. ಬ್ಯಾಡಪ್ಪ ಎಲ್ಲ ಕೆಲಸ ಮುಗಿಸ್ಬಿಟ್ಟನ ಮಾಡ್ತನಂತ ನಾನು ಈಗ ಬಾಂಡೆ ತಿಕ್ಕಿ ಅರ್ಬಿ ತೊಳ್ಯಾಕೆ ಬಂದಿದ್ದೀನಿ ನೋಡಿರಿ. ಅರ್ಬಿ ತೊಳೆದ್ಬಿಟ್ಟು ಜಳಕ ಮಾಡಬೇಕು. ಈಗ ಅರ್ಬಿ ತೊಳೆದು ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಫೈನಲಿ ಊಟ ಮಾಡೋಕೆ ಸ್ಟಾರ್ಟ್ ಮಾಡೋದು ನೋಡಿರಿ. ಟೈಮ್ ಆಲ್ರೆಡಿ ಹನ್ನೊಂದುವರೆ ಆಗಿತ್ತು. ಈಗ ರೀ ಟೈಮ ಹನ್ನೊಂದುವರೆ ಆಗೈತೆ ನೋಡಿರಿ. ನಾನು ಇಡುವ ಮಾಡಮ್ದಾಗ ಅಷ್ಟೇ ಮತ್ತು ವಾಯ್ಸ್ ಓವರ್ ಕೊಡೋ ಮುಂದಾಗೂ ಕಂಪಲ್ಸರಿ ಫೋನ್ ಬಂದ ಬಿಡ್ತಾವೆ ನೋಡಿರಿ. ಫೋನ್ ಬಂದ ಕೂಡಲೇ ಮತ್ತೆ ಹೊಳ್ಳಿ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಈಗ ಟೈಮ್ ಹನ್ನೊಂದುವರೆ ಆಗೈತಲ್ರಿ. ಈಗ ಊಟ ಸ್ಟಾರ್ಟ್ ಮಾಡಿದ್ದು. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಮಸ್ತ್ ವೆಜ್ ಥಾಲಿ ರೆಡಿ ಆಕತೈತೆ ನೋಡಿರಿ. ಫಸ್ಟ್ ಎಲ್ಲ ಇದೇ ರೀತಿ ಇರ್ತಿತ್ತು ನನ್ನ ರುಟೀನ ರೀ. ಅಂದ್ರೆ ಇಡೀ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ದೇವ್ರ ಪೂಜೆ ಮಾಡಿಬಿಟ್ಟು ಊಟ ಮಾಡ್ಬೇಕಂದ್ರೆ ಟೈಮ್ ಹನ್ನೆರಡು ಗಂಟೆ, ಹನ್ನೊಂದುವರೆ, ಹನ್ನೆರಡು ಗಂಟೆ ಮತ್ತು ಒಂದೂವರೆನೂ ಆಗ್ತಿತ್ತು ಒಂದೊಂದು ಸಲ. ಅಂದ್ರೆ ಮನೆಗೆ ಊಟದ ಟೈಮ್ಕನ ಯಾರೋ ಗೆಸ್ಟ್ ಬಂದುಬಿಟ್ರೆ ಮತ್ತು ನಮ್ದು ಕೆಲಸ ಹಂಗೆ ಇಟ್ಬಿಟ್ಟು ಅವ್ರದ್ದೆಲ್ಲ ಮಾಡಿ ಮುಗಿಸ್ಬಿಟ್ಟು ನಾವು ಊಟ ಮಾಡ್ಬೇಕಂದ್ರೆ ಟೈಮ್ ಸಿಕ್ಕಾಪಟ್ಟೆ ಆಗ್ತಿತ್ತು. ಅಂದ್ರೆ ಮಧ್ಯಾಹ್ನ ಊಟನ ಆಗ್ಬಿಡ್ತಿತ್ತು. ಇವತ್ತು ಫಸ್ಟ್ನೇದಂಗೆ ರುಟೀನ ಇತ್ತು ನೋಡಿರಿ. ಅಂದ್ರೆ ನಾವು ತನು ಮನು ಸಣ್ಣವರಿದ್ದಾಗ ಯಾವ ರೀತಿ ಇರ್ತಿತ್ತಲ್ಲ ರುಟೀನ ಅದೇ ರೀತಿ ಇತ್ತು ನೋಡಿರಿ. ಇವಾಗ ನಮ್ಮ ಮನೆಯವ್ರು ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಫಸ್ಟ್ ಏನೂ ಮಾಡ್ತಿದ್ದಿಲ್ಲ ರೀ. ಅಂದ್ರೆ ನೆಲ ಒರೆಸಿ ಕೊಡ್ತಾರೆ ಮತ್ತು ಪೂಜೆ ಮಾಡ್ತಾರೆ. ಫಸ್ಟ್ ಎಲ್ಲ ನಾನೇ ಮಾಡಬೇಕಿತ್ತು. ಅಂದ್ರೆ ತನು ಮನು ಸಣ್ಣವರಿದ್ದಾಗ ರೀ. ಇತ್ತೀಚೆಗೆ ಕೊರೋನಾ ಆದಮೇಲೆ ಸ್ವಲ್ಪ ಹೆಲ್ಪ್ ಮಾಡಾಕತ್ತಿದ್ದು. ಅಂದ್ರೆ ಮೂರು ತಿಂಗ್ಳುಗಟ್ಟಲೆ ನನಗೂ ಅದು ಎದ್ಬಿಟ್ಟು ಕೆಲಸ ಮಾಡೋಕೆ ಆಗ್ತಿತ್ತಿಲ್ಲಲ್ರಿ. ಹೀಗಾಗಿ ಅವಾಗ ಹಿಡ್ಕೊಂಡು ಸ್ಟಾರ್ಟ್ ಮಾಡ್ಯಾರ ನೋಡಿರಿ. ನಮ್ಮ ಮನೆಯವರು ಹೆಲ್ಪ್ ಮಾಡ್ತಾರೆ. ಈಗ ನಾನು ಊಟ ಮಾಡಿಬಿಟ್ಟು ಪಕ್ಷಿಗಳಿಗೆ ಬೆಳಗ್ಗೆ ಇಟ್ಟಿದ್ದೆ ಅಲ್ರಿ ಇದು ನೈವೇದ್ಯ ಸಾರಿ ಪ್ರಸಾದ ತಂದಿದ್ದು. ಈಗ ಆಲ್ರೆಡಿ ಎಲ್ಲ ಖಾಲಿ ಮಾಡಿಬಿಟ್ಟಾವ ನೋಡಿರಿ. ಒಂದು ಪ್ಲೇಟ್ ಎಲ್ಲ ತಿಂದ್ಬಿಟ್ಟಾವು.
ನೀವು ಬೆಳಗ್ಗೆ ಕಾಳು ಹಾಕಿಬಿಟ್ರೆ ಮಧ್ಯಾಹ್ನತ್ತಿಗೆ ಖಾಲಿ ಮಾಡಿಬಿಡ್ತಾವೆ, ಮತ್ತು ಮಧ್ಯಾಹ್ನ ಮೇಲೆ ಹಾಕಿಬಿಟ್ರೆ ಸಂಜೆಗೆ ಎಲ್ಲ ಖಾಲಿ ಮಾಡಿಬಿಡ್ತಾವ್ರಿ. ಅಷ್ಟು ಗುಬ್ಬಚ್ಚಿ ಅದಾವು, ಅಂದ್ರೆ ಜಾಸ್ತಿ ಅದಾವೆ, ನೂರು ಮ್ಯಾಲೆ ಅದಾವೆ ರೀ. ಡೈಲಿ ಬೆಳಗ್ಗೆ ಮಧ್ಯಾಹ್ನ ಚಂತನ ಸೌಂಡ್ ಮಾಡ್ತಾನೆ ಇರ್ತಾವೆ. ಅದಕ್ಕೆ ಮತ್ತೆ ಖಾಲಿ ಆಗಿತ್ತಂತ ಮತ್ತೆ ಒಯ್ದು ಅಕ್ಕಿನ ಹಾಕಿ ಬಂದೆ. ಎಷ್ಟು ಚಂದ ಕುಂತ್ಬಿಟ್ಟು ಸೌಂಡ್ ಮಾಡ್ತಾವಲ್ರಿ, ನೋಡಾಕನ ಖುಷಿ ಆಗ್ತೈತಿ. ನಾಳೆ ಇಡ್ಲಿ ಮಾಡ್ಬೇಕಂತ ಅಕ್ಕಿ ರವಾನ ನೆನ್ಸಕ್ಕೆ ಹಾಕಾಕತ್ತೀನಿ ನೋಡ್ರಿ. ಅಂದ್ರೆ ನಾನು ಫಸ್ಟೆಲ್ಲ ಇದೇ ರೀತಿ ಇಡ್ಲಿ ಮಾಡ್ತಿದ್ದು, ಬಟ್ ಈ ಇತ್ತೀಚೆಗೆ ರವಾ ಮಾಡಿಸ್ಕೊಂಡು ಬರ್ಲಾರ ಬಟ್ಟೆಕ ಅಕ್ಕಿನ ನೆನೆಸ್ಬಿಟ್ಟು ಇಡ್ಲಿನ ಮಾಡ್ಕೊತಿದ್ದೆ. ನನ್ನ ಮಕ್ಕಳಿಗಿದ್ರೆ ಈ ರೀತಿ ಇಡ್ಲಿ ಮತ್ತು ವಡ ಮಾಡಿಕೊಟ್ರೆ ಭಾಳ ಇಷ್ಟ ಆಗ್ತೈತ್ರಿ. ಮತ್ತು ಸ್ಪೆಷಲಾಗಿ ಸಾಂಬಾರು ಮಾಡ್ತೀನಿ ಅಂದ್ರೆ ಭಾಳ ವರ್ಷದಿಂದ, ನಾಲ್ಕೈದು ವರ್ಷದಿಂದನೇ ಈ ರೀತಿ ಸಾಂಬಾರು ಇಡ್ಲಿ ಅವ್ರಿಗೆ ಇಷ್ಟ ಆಗ್ತಿತ್ತು. ಭಾಳ ದಿವಸದಿಂದ ಕೇಳಾಕತ್ತಿ ಕೇಳಾಕತ್ತಿದ್ಲು ತಾನು, ಮಮ್ಮಿ ಫಸ್ಟ್ ಮಾಡ್ತಿದ್ರಲ್ಲ ಇಡ್ಲಿ ಮತ್ತು ಸಾಂಬಾರು ಮಾಡಿಕೊಡ್ರಿ ಅಂತೇಳಿ. ಫೈನಲಿ ಇವತ್ತು ನೆನ್ಸಿಟ್ಬಿಟ್ರಾಯ್ತು, ನಾಳೆ ಇಡ್ಲಿ ಮತ್ತು ಸಾಂಬಾರು ಮಾಡಿ ಕೊಡಾಕೆ ಬರುತ್ತಂತ ನೆನ್ಸಕ್ಕೆ ಹಾಕಾಕತ್ತೀನಿ ನೋಡ್ರಿ. ಅಂದ್ರೆ ಇಡ್ಲಿ ರವಾ ಇಡ್ಲಿ ಮಾಡ್ಬೇಕಂದ್ರೆ ಫಸ್ಟಿಗೆ ನಾನಿಲ್ಲಿ ಅಕ್ಕಿ ರವಾನ ಮೂರು ಬಟ್ಲಷ್ಟು, ಅಂದ್ರೆ ಮೂರು ಸಣ್ಣ ಗ್ಲಾಸಷ್ಟು ಅಕ್ಕಿ ರವಾ ತೊಗೊಂಡಿದ್ದೀನಿ. ಮೂರು ಗ್ಲಾಸಷ್ಟು ಅಕ್ಕಿ ರವಕ್ಕೆ ರೀ ಒಂದು ಗ್ಲಾಸ್ ಉದ್ದಿನಬೇಳೆ ತೊಗೊತೀನಿ. ಇದ್ರೊಳಗೆ ನಾನು ವಡಾನೂ ಮಾಡ್ಕೊತೀನಿ ರೀ. ಅಂದ್ರೆ ನಮಗೆ ಮೂರು ಮಂದಿ ಸಾರಿ ನಾಲ್ಕು ಮಂದಿಗೆ ಆಗಷ್ಟು ವಡಾನೂ ರೆಡಿ ಮಾಡ್ಕೊತೀನಿ. ಸ್ವಲ್ಪ ಇದಕ್ಕೆ ಮಿಕ್ಸ್ ಮಾಡ್ತೀನಿ ರೀ. ಅದಕ್ಕಂತೇಳಿ ಒಂದು ಗ್ಲಾಸಷ್ಟು ಉದ್ದಿನಬೇಳೆನ ನೆನ್ಸಾಕೆ ಇಟ್ಕೊತೀನಿ. ಇದಕ್ಕೆ ಒಂದು ಚಮಚದಷ್ಟು ಮೆಂತ್ಯನ ಮಿಕ್ಸ್ ಮಾಡ್ತೀನಿ ರೀ. ಭಾಳ ಮಸ್ತ್ ಆಗ್ತಾವ್ರಿ ಇಡ್ಲಿ ಆದರೂ ಅಷ್ಟೇ ಮತ್ತು ವಡ ಆದ್ರೂ ಅಷ್ಟೇ ಸಕ್ಕ ಟೇಸ್ಟಿಯಾಗಿರ್ತೈತಿ. ಮತ್ತು ಸಾಂಬಾರಂತೂ ನಮ್ಮ ತನ್ನೊಂದು ಫ್ರೆಂಡ್ಸ್ ಎಲ್ಲ ಅಷ್ಟು ಇಷ್ಟಪಡ್ತಿದ್ರಲ್ಲ, ಅಂದ್ರೆ ಫಸ್ಟ್ ಸ್ಕೂಲಿಗೆಲ್ಲ ಹೋಗ್ತೀವಲ್ರಿ, ಅದು ನಮ್ಮ ಮನೆ ಹತ್ರನೇ ಇತ್ತು, ಸಮೀಪ ಆಗ್ತಿತ್ತು. ಮನೆಗೆ ಬಂದ ಕೂಡಲೇ ಅಂದ್ರೆ ಫ್ರೆಂಡ್ಸ್ ಎಲ್ಲ ಬಂದಾಗ ಹೇಳ್ತಿದ್ರು, ಆಂಟಿ ಭಾಳ ಮಸ್ತ್ ಆಗ್ತೈತ್ರಿ ನೀವು ಇಡ್ಲಿ ಸಾಂಬಾರು ಮಾಡಿದ್ದು, ಹೋಟೆಲ್ ಇಟ್ಬಿಡ್ರಿ ನಾವೆಲ್ಲ ಬರ್ತೀವಂತೆ ಅಂತಿದ್ರು ತನ್ನೊಂದು ಫ್ರೆಂಡ್ಸ್ ಮತ್ತು ಮನೊಂದು ಫ್ರೆಂಡ್ಸ ರೀ. ಈಗ ಅದೇ ರೀತಿ ಭಾಳ ವರ್ಷ ಆದಮೇಲೆ ಈ ರೀತಿ ಮಾಡ್ಕೊಡ್ಬೇಕಂತ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಫಸ್ಟಿಗೆ ಅಕ್ಕಿ ರವಾನ ಏನೈತಲ್ಲ ಒಂದು ಸಲ ತೊಳೆದ್ಬಿಟ್ಟು ಅದಕ್ಕೆ ಮುಣಗುವಷ್ಟು ನೀರು ಹಾಕಿ ಎತ್ತಿಡ್ಬೇಕ್ರಿ. ಅಂದ್ರೆ ರುಬ್ಬ ಮುಂದಾಗ ಮಿಕ್ಸ್ ಮಾಡೋ ಮುಂದಾಗ ಉದ್ದಿನಬೇಳೆ ಮತ್ತು ನೀರು ತೆಗೆದ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈಗ ಉದ್ದಿನಬೇಳೆನೂ ಒಂದು ಗ್ಲಾಸ್ ಉದ್ದಿನಬೇಳೆ ಮೆಂತ್ಯ ತೊಗೊಂಡಿದ್ದೆ ಆದರೆ ಒಂದೆರಡು ಸಲ ತೊಳ್ಕೊಂಬಿಡ್ತೀನಿ. ತೊಳೆದ್ಬಿಟ್ಟು ಉದ್ದಿನಬೇಳೆ ಮತ್ತು ಅಕ್ಕಿ ರವಕ್ಕೆ ನೀರು ಹಾಕಿಬಿಟ್ಟು ಇಟ್ಕೊತೀನಿ ರೀ. ಅಂದ್ರೆ ಒಂದು ನಾಲ್ಕೈದು ತಾಸು ನೆನೆಸಿಟ್ಕೋಬೇಕು ಅಟ್ಲೀಸ್ಟ್, ಇಲ್ಲಾಂದ್ರೆ ಒಂದು ಮೂರು ತಾಸಾದ್ರೂ ನೆನೆಸಿಟ್ಕೋಬೇಕು ನೋಡಿರಿ. ಅಂದ್ರೆ ನೀವು ಮೂರು ಗಂಟೆಗೆಲ್ಲ ನೆನೆಸ್ಬಿಟ್ಟು ಇಟ್ಕೊಂಡ್ಬಿಟ್ರೆ ಆರು ಗಂಟೆ ಏಳು ಗಂಟೆಗೆಲ್ಲ ರುಬ್ಕೋಬೋದು. ಈಗ ಉದ್ದಿನಬೇಳೆ ಮತ್ತು ಅಕ್ಕಿ ರವೆ ಎಲ್ಲ ತೊಳೆದ್ಬಿಟ್ಟು ನೆನ್ಸಾಕೆ ಇಟ್ಟಿದ್ದೀನಿ ರೀ. ಮತ್ತು ಒಂದು ಗ್ಲಾಸಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ ರೀ. ನೀವು ಅನ್ನ ಆದರೂ ಹಾಕ್ಬೋದು, ಅವಲಕ್ಕಿ ಆದ್ರೂ ಹಾಕ್ಬೋದು. ನಾನಿಲ್ಲಿ ಅವಲಕ್ಕಿ ತೊಗೊಂಡಿದ್ದೀನಿ. ಅವಲಕ್ಕಿ ಇರ್ಲಿಕ್ಕಂದ್ರೆ ಒಂದು ಗ್ಲಾಸಷ್ಟು ಅನ್ನನ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ರುಬ್ಬ ಮುಂದಾಗ ಹಾಗಾದ್ರೆ ಹೊರಗಡೆ ಎಷ್ಟು ಮಸ್ತ್ ಕುಂತ ಲೈನ್ ಹಿಡ್ಕೊಂಡು ಪಕ್ಷಿಗಳು ರೀ, ಅಂದ್ರೆ ಗುಬ್ಬಚ್ಚಿಗಳು, ಅದನ್ನೇ ನೋಡ್ಕೊತ ಕುಂತಿದ್ದೆ. ನನಗೆ ಇದೇ ರೀತಿ ನೋಡೋಕೆ ಇಷ್ಟನೂ ಆಗ್ತೈತಿ ಮತ್ತು ಟೈಮ್ ಪಾಸ್ನೂ ಆಗ್ಬಿಡ್ತೈತಿ ರೀ. ಹೊರಗಡೆ ಬಂದ ಕೂಡಲೇ ಈ ರೀತಿ ಗುಬ್ಬಚ್ಚಿ ಸೌಂಡ್ ಮಾಡೋದು ನೋಡೋದು ಭಾಳ ಖುಷಿ ಆಗ್ತೈತಿ. ಹಾಗಾದ್ರೆ ಆಗಲೇ ಹಾಕಿ ಹೋಗಿದ್ದೆ ಅಕ್ಕಿನ ಮತ್ತೆ ಖಾಲಿ ಮಾಡಿದ್ದು. ಈಗ ಟೈಮ್ ಇದ್ರೆ ಏಳುವರೆ ಆಗೈತೆ ನೋಡ್ರಿ. ಮಧ್ಯಾಹ್ನ ನೆನೆಸಿಟ್ಟಿದ್ದೆಲ್ಲ ಅಕ್ಕಿ ರವೆ ಅದನ್ನ ನೀರೆಲ್ಲ ತೆಗೆದುಬಿಟ್ಟೆ ರೀ. ಪೂರ್ತಿಯಾಗಿ ನೀರು ತೆಗೆದು ಇಟ್ಕೊಬಿಡ್ಬೇಕು. ಅಂದ್ರೆ ಅಕ್ಕಿ ರವದ ಒಳಗೆ ನೀರೇನು ಹಾಕಿರ್ತೀವಲ್ರಿ ಎಲ್ಲ ತೆಗೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಈಗ ಉದ್ದಿನ ಬೇಳೆ ಒಳಗೂ ನೀರು ತೆಗೆದ್ಬಿಟ್ಟು ರುಬ್ಕೋಬೇಕ್ರಿ. ಅಂದ್ರೆ ಬೇರೆ ನೀರು ಹಾಕಿಬಿಟ್ಟು ರುಬ್ಕೊತೀನಿ, ನೈಸಾಗೆ ರುಬ್ಕೋಬೇಕ್ರಿ. ಈಗೇನು ನೆನೆಸಿಟ್ಟಿದ್ದು ಉದ್ದಿನ ಬೇಳೆನೆಲ್ಲ ಮಿಕ್ಸರ್ ಜಾರಿಗೆ ಹಾಕಿದ್ದೀನಿ. ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿಬಿಟ್ಟು ರುಬ್ಕೋಬೇಕ್ರಿ. ಅದು ಯಾವ ಥರ ಬರ್ಬೇಕಂದ್ರೆ ಫುಲ್ ಹಗುರ ಆಗಬೇಕು, ಅಷ್ಟು ಸಣ್ಣಗೆ ರುಬ್ಕೋಬೇಕ್ರಿ. ಈಗ ಸ್ವಲ್ಪ ನೀರು ಹಾಕಿಬಿಟ್ಟು ರುಬ್ಬಾಕತ್ತೀನಿ ನೋಡಿರಿ. ಬೇಕಂದ್ರೆ ಸ್ವಲ್ಪ ಮತ್ತಷ್ಟು ನೀರು ಹಾಕೋಬೋದು, ಒಮ್ಮೆ ಜಾಸ್ತಿ ನೀರು ಹಾಕೋಕೆ ಹೋಗಬಾರ್ದು ನೋಡಿರಿ. ಈಗ ಈ ರೀತಿ ನೈಸಾಗೆ ರುಬ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿರಿ. ಇದ್ರೊಳಗೆ ನಾನು ಸ್ವಲ್ಪ ಎತ್ತಿಟ್ಕೊತೀನಿ, ಅಂದರೆ ನಾಳೆ ವಡ ಮಾಡೋಕ್ಕಾಗೋದ್ರೆ ನೀವು ಅನ್ಬೋದು ಅಕ್ಕ ನಾಳೆ ಮಾಡೋದು ಈಗ ಯಾಕೆ ರುಬ್ಬಿಡಾಕತ್ತೀರಂತೇಳಿ. ಬಟ್ ನಾಳೆ ಬೆಳಿಗ್ಗೆ ರುಬ್ಬಿಟ್ಟು ಮಾಡೋಕೆ ಸ್ವಲ್ಪ ಲೇಟ್ ಆಗ್ತೈತಲ್ರಿ, ಅದಕ್ಕಂತ ಈಗ ರುಬ್ಬಿಟ್ಕೊಂಡ್ಬಿಟ್ರಾಯ್ತು. ಬೆಳಿಗ್ಗೆ ಇಡ್ಲಿ ರವೆ ಮತ್ತು ಸಾಂಬಾರು ಎಲ್ಲ ಮಾಡೋಕೆ ಈಜಿ ಆಗುತ್ತೆ, ಮತ್ತು ಒಂದೇ ಸಲಕ್ಕನ ರುಬ್ಬಿಡ್ಬೋದಲ್ರಿ. ಅದಕ್ಕಂತ ಈ ರೀತಿ ಮಾಡ್ಕೊಳ್ಳೋದು. ನಮ್ಗೆ ಎಷ್ಟು ಬೇಕಲ್ಲ ಅಷ್ಟನ್ನು ಅದು ವಡ ಹಿಟ್ಟನ್ನು ಎತ್ತಿ ಇಟ್ಕೊಂಡಿದ್ದೀನಿ. ಉಳಿದಿದ್ದ ಉದ್ದಿನ ಬೇಳೆದು ಏನದು ಮಿಕ್ಸ್ ಹಿಟ್ಟು ಇರ್ತೈತಲ್ರಿ, ಅದು ಅಕ್ಕಿ ರವಕ್ಕೆ ಮಿಕ್ಸ್ ಮಾಡಿದ್ದೀನಿ. ಈಗ ರೀ ಏನು ಅವಲಕ್ಕಿ ತೊಳೆದ್ಬಿಟ್ಟು ಇಟ್ಟಿದ್ದೆಲ್ಲ ಒಂದು ಗ್ಲಾಸಷ್ಟು ಅವಲಕ್ಕಿನ ರುಬ್ಕೊಂಡ್ಬಿಡ್ತೀನಿ ನೋಡಿರಿ. ಅಂದ್ರೆ ಉದ್ದಿನ ಬೇಳೆ ರುಬ್ಕೊಂಡಾದ್ಮೇಲೆ ಅವಲಕ್ಕಿನ ರುಬ್ಕೊಂಡ್ರೆ ಆಯ್ತು. ಸ್ವಲ್ಪ ನೀರು ಹಾಕ್ಬೇಕ್ರಿ, ಯಾವುದೇ ಆಗಲಿ ಜಾಸ್ತಿ ನೀರು ಹಾಕ್ಬಿಟ್ಟು ರುಬ್ಕೊಳಕ್ಕೆ ಹೋಗ್ಬಾರ್ದು. ಇಡ್ಲಿ ಹಿಟ್ಟು ಯಾವಾಗಲೂ ಸ್ವಲ್ಪ ಗಟ್ಟಿಯಾಗಿರಬೇಕು. ಆ್ಯಕ್ಚುಲಿ ಬ್ಯಾಸ್ಗೆ ಒಳಗೆ ರುಬ್ಕೊಂಡ್ಬಿಟ್ಟು ಈ ಟೈಮ್ದಾಗ ಇಟ್ಟರೆ ಉಬ್ಬಿ ಬರ್ತೈತ್ರಿ. ಈಗ ಥಂಡಿ ದಿವ್ಸನಾಗ ಅಷ್ಟೊಂದೇನು ಉಬ್ಬಂಗಿಲ್ಲ, ಸ್ವಲ್ಪ ಸೋಡಾ ಹಾಕಿಬಿಟ್ಟು ಮಾಡ್ಕೋಬೇಕಾಗುತ್ತೆ. ಬ್ಯಾಸ್ಗೆ ಒಳಗಾದ್ರೆ ಸೋಡಾ ಹಾಕೋದು ಅವಶ್ಯಕತೆ ಬೀಳಂಗಿಲ್ಲ ರೀ. ಈಗ ಅವಲಕ್ಕಿಗೂ ಸ್ವಲ್ಪ ನೀರು ಹಾಕ್ಬಿಟ್ಟು ಈ ರೀತಿ ಗಟ್ಟಿಯಾಗಿ ರುಬ್ಕೊಂಡಿದ್ದೀನಿ ನೋಡಿರಿ. ಅದು ಏನು ರವಾನ ತೊಳೆದ್ಬಿಟ್ಟು ಇಟ್ಟಿದ್ದೀವಲ್ರಿ, ಅದಕ್ಕನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಅವಲಕ್ಕಿ ಮತ್ತು ಉದ್ದಿನಬೇಳೆ ಮತ್ತು ರವೆ ಎಲ್ಲ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಅಂದ್ರೆ ಅದು ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೊಂಡ್ರೆ ಸ್ವಲ್ಪ ಉಬ್ಬದೈತ್ರಿ ಮತ್ತು ಮೆತ್ತಗೂ ಆಗ್ತಾವೆ ಇಡ್ಲಿ. ನೀವು ಒಂದ್ಸಲ ಖಂಡಿತ ಈ ರೀತಿ ಮಾಡಿ ನೋಡಿರಿ, ಭಾಳ ಮಸ್ತ್ ಆಗ್ತಾವೆ. ಆಲ್ಮೋಸ್ಟ್ ಎಲ್ಲರೂ ಇದೇ ರೀತಿ ಮಾಡೋದು. ಇತ್ತೀಚೆಗೆ ಸ್ವಲ್ಪ ಅಕ್ಕಿಯಿಂದ ಜಾಸ್ತಿ ಮಾಡ್ತಾರೆ, ಬಟ್ ರವೆ ಇಡ್ಲಿ ನಮ್ಮ ಮನೆಯೊಳಗೆ ಜಾಸ್ತಿ ಇಷ್ಟಪಡ್ತಾರೆ. ಅದ್ರಾಗ ನನ್ನ ಮಗಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತ್ರಿ. ಅಂದರೆ ನಾವು ಅಕ್ಕಿ ಮಾಡಿದಾಗ ಸ್ವಲ್ಪ ಜಿಗಟ್ ಜಿಗಟ್ ಬರುತ್ತಲ್ಲ, ಈ ರವೆ ಇಡ್ಲಿ ಮಾಡಿದಾಗ ಸೇಮ್ ಉಪ್ಪಿಟ್ಟು ಥರ ಸ್ವಲ್ಪ ರವೆ ರವೆ ಇರ್ತೈತಿ, ತಿನ್ನಾಕೂ ಭಾಳ ಮಸ್ತ್ ಹತ್ತೈತ್ರಿ. ಅದಕ್ಕಾಗಿ ಈ ರೀತಿ ಮಾಡಾಕತ್ತಿದ್ದು ನೋಡ್ರಿ. ಭಾಳ ವರ್ಷ ಆದಮೇಲೆ ಮಾಡಾಕತ್ತಿದ್ದು, ಮೂರ್ನಾಲ್ಕು ವರ್ಷ ಆಯ್ತು ರೀ ಈ ರೀತಿ ನಾನು ಇಡ್ಲಿ ಮಾಡಿಬಿಟ್ಟು ಫೈನಲಿ ಇವತ್ತು ರೆಡಿ ಮಾಡಿ ಇಟ್ಟಿದ್ದೀನಿ ನೋಡ್ರಿ. ಇನ್ನು ಮಸ್ತಾಗೆ ನಾಳೆ ಇಡ್ಲಿ ವಡ ಮಾಡ್ಕೊಂಡು ಮತ್ತು ಸ್ಪೆಷಲಾಗಿ ನಾಳೆ ಸಾಂಬಾರನ್ನು ನಾನು ಯಾವ ರೀತಿ ಮಾಡ್ತಿದ್ದೆ ಅಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಮತ್ತು ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಂದ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ಯಾವಾಗಲೂ ನಾವು ಇಡ್ಲಿ ದೋಸೆ ಹಿಟ್ಟನ್ನು ಇಡಬೇಕಂದ್ರೆ ಸ್ವಲ್ಪ ತೆಳಗೆ ಬುಟ್ಟಿ ಅಥವಾ ಏನಾದರೂ ಇಟ್ಬಿಟ್ರೆ ಅದು ಅಕಸ್ಮಾತ್ ಉಬ್ಬಿದ್ರೂ ಚೆಲ್ಲಂಗಿಲ್ಲ ರೀ, ಮತ್ತು ಕ್ಲೀನ್ ಮಾಡ್ಕೊಳ್ಳೋದು ಹತ್ತಂಗಿಲ್ಲ. ಎಲ್ಲರಿಗೂ ಬಾಯ್ ಬಾಯ್ ರೀ. Thank you for watching ರೀ.